ಆದ್ರೂ ಇಡೀ ಭಾರತನೇ ಪವಿತ್ರ ಭೂಮಿ ಐತಿ ಇದಕ್ಕೇನತ್ತಾರ ಪವಿತ್ರ ಭೂಮಿನೇ ಅಂತಾರ ಭಾರತ ಅದಕ್ಕೇನು ಅದೇ ಅದೇ ಜಾಗ ಲಿಂಗ ಇಲ್ಲ ಎಲ್ಲೂ ಬರ್ದಲ್ಲ ಎಲ್ಲಿ ಬೇಕಾದಲ್ಲಿ ನಮಾಜ್ ಮಾಡ್ಲಕ್ ಬರ್ತದಂದ್ರೆ ಎಲ್ಲಿ ಬೇಕಾದ್ರು ಲಿಂಗ ಪೂಜೆ ಮಾಡ್ಲಕ್ ಬೇಕು ನಮಾಜ್ ಎಲ್ಲಿ ಬೇಕಾದಲ್ಲಿ ಮಾಡ್ಲಕ್ ಬರ್ತದಂದ್ರ ರೈಲ್ವೆ ಹೊಂಟ್ರೆ ನಮಾಜ್ ಮಾಡ್ತಾರೆ ರೋಡ್ ಮ್ಯಾಗ ಮಾಡ್ತಾರೆ ಊಟವಾದ ಮ್ಯಾಗೆ ಮಾಡ್ತಾರೆ ಲಿಂಗ ಪೂಜೆ ಮಾಡ್ಕೊಲಿಕ್ಕೆ ಲಿಂಗ ಪೂಜೆ ಮಾಡೋದ್ರಿಂದ ಆ ಏನು ಭೂಮಿ ಇದೆ ಅದನ್ನು ಪವಿತ್ರ ಮಾಡ್ದಂಗೆ ಆ ಲಿಂಗವನ್ನು ಇಟ್ಕೊಂಡು ಅದ್ರ ಮ್ಯಾಗ ಹಾಕುವಂಥ ನೀರು ಪತ್ರೆ ಏನಾದ್ರೂ ಬೀಳ್ತದಲ್ಲ ಅದು ಭೂಮಿ ಪವಿತ್ರ ಆಗ್ತದೆ ಹೊರತು ಕೆಲವೊಂದು ಮಂದಿ ಅದಾರ ರೀ ಅಪೂರ್ಣ ಆಗೈತೆ ರಾಮ ಮಂದಿರ ಮಾಡಬಾರ್ದ ನೋಡ್ ಅದ ಅವೆಲ್ಲ ಸ್ವಲ್ಪ ಕಾಂಗ್ರೆಸ್ನ ಪೇಮೆಂಟ್ ಗೆರೆಯಕ್ಕೆ ಇರ್ತಾವೆ ರಾಮಗಳೊಳಗೂ ಸ್ವಲ್ಪ ಪೇಮೆಂಟ್ ಗೆರೆಯಕ್ಕೆ ಇರ್ತಾವೆ ಅವ್ರ ಕಡೆ ಹೇಳ ಅದಕ್ಕೇನು ಭಾಳ ಯಾಕಂದ್ರೆ ಕೆಲವೊಂದು ಸ್ವಾಮಿಗಳು ಹಿಂಗೆ ಅದರ ಬರೀ ಹೈ ಲೆವೆಲ್ದವ್ರು ಕರೆಸೇ ಸನ್ಮಾನ ಮಾಡ್ತಾರೆ ಮಾಜಿ ಮುಖ್ಯಮಂತ್ರಿ ಮಾಜಿ ಮುಖ್ಯಮಂತ್ರಿ ಮಗನ ಮಗಳದು ಆ ಸ್ವಾಮಿಗಳು ಹೈ ಲೆವೆಲ್ ಅವರು ಏನು ಲಿಂಗಾಯತರಿಗೆ ದೊಡ್ಡ ದೊಡ್ಡ ಕಾಲೇಜ್ ಕಟ್ಟಾರೆ ಎಷ್ಟು ಲಿಂಗಾಯತ್ ಪುಕಟ್ಟು ಬಡವರಿಗೆ ಬಡವ ಲಿಂಗಾಯತರಿಗೆ ಸೀಟ್ ಇಟ್ಕೊಟ್ಟಾರೆ ಇಂಜಿನಿಯರಿಂಗ್ ಕೊಟ್ಟಾರ ಮೆಡಿಕಲ್ ಎಟ್ಕೊ ಕೊಟ್ಟುದಿಲ್ಲ ಯಾರ ಕಡೆ ಕೆಲಸ ಆಗ್ತೈತೆ ಅವ್ನ ಕರೆ ಸನ್ಮಾನ ಮಾಡ್ತಾರೆ ಕೆಲಸ ತಗೋತಾರೆ ಅಂತ ಸ್ವಾಮಿಗಳೆಲ್ಲ ಈಗ ನಾವು ಹೋಗ್ಲಾಕತ್ತಿ ಇವರೆಲ್ಲ ಜನರ ಪರವಾಗಿ ಓಡಾಟ ಮಾಡೋಂಥ ಸಾಮುಗಳು ಜನಸಾಮಾನ್ಯರೊಡೆ ಇರೋರು ಕೂಡಲೇ ಸಂಗಮ್ ಸಾಂಗ್ಗಳು ಇವತ್ತಿನ ಇಲ್ಲೇನು ಬಂದಿ ಅಂತ ತುಂಗಾರತಿಗೆ ಇವ್ರು ಪ್ರಾರಂಭ ಮಾಡಿದ್ರು ತುಂಗಾರತಿ ಪ್ರಾರಂಭ ಮಾಡಿದ್ರು ಇವ್ರಿಗೆ ಗುರುಗಳು ಈಗ ಅವನೋ ಪುನ್ಯಾತ್ಮ ನಡ್ಬೇಕ ಎದ್ದವ ಅವನಿಗೆ ನಮ್ಮ ಹುಚ್ಚು ನಮ್ಮ ನಮ್ಮವರು ಬೊಮ್ಮಾಯಿ ಸಾಹೇಬ್ರದಾರಲ್ಲ ಅವ್ನಿಗೆ ಎಷ್ಟೋ ಕೋಟಿ ಕೊಡ್ತೀನಿ ಅದು ತುಂಗಾರತಿ ಮಾಡಕ್ಕೆ ಈಗ ಮಂದಿನ ಅವ್ನಿಗೆ ಮಗಳಾರತಿ ಮಾಡಿ ನೋಡ್ರಿ ಈಗ ನಾವು ನಮ್ಮ ಸರ್ಕಾರ ಟು ಡಿ ಕೊಟ್ಟಿದೆ ಕಾಂಗ್ರೆಸ್ನವರೇ ಸುಪ್ರೀಂ ಕೋರ್ಟ್ ನಲ್ಲಿ ಅದನ್ನ ಒಬ್ಬ ಧಾರವಾಡದ ಒಬ್ಬ ಅಂಜುಮನ್ ಸಂಸ್ಥೆ ಒಬ್ಬ ಅಧ್ಯಕ್ಷನ ಮುಖಾಂತರ ನಾವು ಬರೇ ಪಂಚಮಸಾಲಿಗಳ ಕೊಟ್ಟಿಲ್ಲ ಇಡೀ ವೀರ ಸೇವೆ ಲಿಂಗಾಯತ ಕೊಟ್ಟಿದ್ದೀವಿ ಎಸ್ ಸಿ ಎಸ್ ಟಿಗೆ ಮೀಸಲಾತಿ ಹೆಚ್ಚು ಮಾಡಿದ್ದೀವಿ ಇಡೀ ವೀರಸವೆ ಲಿಂಗಾಯತರ ಎಲ್ಲ ಒಳ ಪಂಗಡಗಳಿಗೂ ಟು ಡಿ ಎಲ್ ನಾ ಆ ಸ ಪಂಗಡ ಈ ಪಂಗಡ ಅಂತ ಹೇಳೋದಿಲ್ಲ ಮತ್ತು ಇವತ್ತು ನಮ್ಮ ಹಾಲು ಮತದವ್ರಿಗೆ ಸಹಿತ ಟಿಗೆ ನಮ್ಮ ಸರ್ಕಾರ ಇದ್ದಾಗನೇ ಅವ್ರಿಗೂ ಶಿಫಾರಸು ಮಾಡಿದ್ವಿ ನಾವು ಯಾವುದೇ ಒಂದೇ ಜಾತಿಗೆ ನಾವು ಇದು ಮಾಡಿಲ್ಲ ಆದರೆ ಸುಪ್ರೀಂ ಕೋರ್ಟ್ನಲ್ಲಿ ಇದೇ ಕರ್ನಾಟಕದಲ್ಲಿರುವಂಥ ಕಾಂಗ್ರೆಸ್ನ ನಮ್ಮ ಸಮುದಾಯ ನಾಯಕರು ಇದ್ದಾರೆ ಮೊದಲು ಬೇರೆ ಮಾತಾಡ್ತಿದ್ರು ಈಗ ಬೇರೆ ಮಾತಾಡಕತ್ತಾರ ನಾಳೆ ಅಧಿವೇಶನ ಚಾಲೂ ಆಗ್ತದೆ ಅವ್ರದ್ದು ಎಲ್ಲಾರದು ಬಣ್ಣ ನಾಳೆ ಆಯ್ತು ತೆಗಿತೀನಿ ಇನ್ನ ಹತ್ತು ದಿವ್ಸದ ನಮ್ಮ ಸಮುದಾಯಕ್ಕೆ ಕೊಡೋದ್ರ ಬಗ್ಗೆ ರಾಜ್ಯ ಸರ್ಕಾರದ ನಿಲುವು ಏನಂತ ಕೇಳ್ತೇನೆ ಮಾಡಿದ್ದು ಕೆಲವೊಂದಿಷ್ಟು ಜನರ ವಿರೋಧ ಇದೆ ಅಲ್ಲಿ ರಾಜಿ ಆಗೋ ಪ್ರಶ್ನೆ ಇಲ್ಲ ಯಾರ ಜೋಡಾ ರಾಜಿ ಆಗ್ಬೇಕು ಅಪ್ಪ ಮಕ್ಕಳ ಜೋಡ ಎದಕ್ಕೆ ಆಗ್ಬೇಕು ರಾಜಿ ಯಾರ ಎದಕ್ಕೆ ಏನು ಅವಶ್ಯ ನಂದೇನು ವಿಜೇಂದ್ರನಿಂದ ನನಗೇನು ಆಗ್ಬೇಕಾಗಿಲ್ಲ ನಾ ಏನು ಲೋಕಸಭಾ ಟಿಕೆಟ್ ಬಿಡ್ತಾ ಇಲ್ಲ ಅವ್ರ ಅಪ್ಪ ಮಕ್ಕಳ ದೃಢ ನಂದು ಏನು ವ್ಯವಹಾರ ಇಲ್ಲ ನನ್ನ ನನ್ನ ಏನೇ ಇದ್ರು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಅವರು ಭಾರತೀಯ ಜನತಾ ಪಾರ್ಟಿ ಈ ದೇಶದಲ್ಲಿ ಹಿಂದುತ್ವ ಉಳಿಬೇಕಾದ್ರೆ ರಾಷ್ಟ್ರ ಉಳಿಬೇಕಾದ್ರೆ ನರೇಂದ್ರ ಮೋದಿಯವ್ರು ಬೇಕು ಅವ್ರ ಉದ್ದೇಶ ಏನು ಮಾಡ್ಯ ವಿಧಾನಸಭೆಗೆ ಏನೇನು ಉದ್ದೇಶ ಮಾಡ್ಯಾರ ಬಿಜಾಪುರನಾಗೆ ವಿಜೇಂದ್ರ ಏನು ಮಾಡ್ಯಾರ ಸೋಮಣ್ಣವ್ರ ಬಳಿ ವಿಜೇಂದ್ರ ಏನು ಮಾಡ್ಯಾನ ನಮ್ಮ ಬೊಮ್ಮಾಯಿ ಅವರು ಸೋಲಿಸ್ ವಿಜೇಂದ್ರ ಏನ್ ಮಾಡ್ಯಾರ ಎಲ್ಲ ಇತಿಹಾಸ ಇದೆ ಲೋಕಸಭೆ ಇತಿಹಾಸ ಇರ್ತೀನಿ ನಾವೆಲ್ಲರೇತಲ್ವಾ ನೀವೆಲ್ಲ ಮೀಡಿಯಾದ ಹುಷಾರೊಂದ್ರು ಯತ್ನಾಳಗೆ ಅಂಜಿ ಓಡಿ ಹೋಗಿ ವಿಜೇಂದ್ರ ಜೊತೆಗೆ ಬಂದ ಏ ಆ ವಿಜೇಂದ್ರಗ ಅವ್ರ ಅಪ್ಪಿಗೆ ಹಂಜಲ್ಲ ನೇತೃತ್ವದಲ್ಲಿ ಚುನಾವಣೆ ನಾವು ನರೇಂದ್ರ ಮೋದಿ ಅವ್ರ ನೇತೃತ್ವದಲ್ಲಿ ಲೋಕಸಭೆ ಚುನಾವಣೆ ಎದುರಿಸ್ತಾ ಇದ್ವಿಜೇಂದ್ರ ಸಂಬಂಧಿ ಪಡುದಲ್ರಿ ವಿಜೇಂದ್ರ ಬರಲಿ ಬಿಡ್ಲಿ ಇಪ್ಪತ್ತೆಂಟರಲ್ಲೂ ಲೋಕಸಭಾ ನಾವು ಗೆದ್ದೇ ಗೆಲ್ತೀವಿ ಕರ್ನಾಟಕ ವಿಜೇಂದ್ರ ಯಡಿಯೂರಪ್ಪ ನೇತೃತ್ವದ ಲೋಕಸಭೆ ಚುನಾವಣೆ ಇಲ್ಲ ಇದು ಇದು ಸನ್ಮಾನ್ಯ ನರೇಂದ್ರ ಮೋದಿಯವರ ಚುನಾವಣೆ ಅಯೋಧ್ಯ ಶ್ರೀರಾಮನ ಆಶೀರ್ವಾದದ ಚುನಾವಣೆ ಮುಂದಿನ ದಿವಸದಲ್ಲಿ ಕಾಶಿ ವಿಶ್ವನಾಥ ಮಥುರಾ ಕೃಷ್ಣ ಮುಕ್ತ ಆಗೋದ್ರ ಸಲಗಿರೋ ಚುನಾವಣೆ ಆ ಮೂರು ದೇವರ ಆಶೀರ್ವಾದದ ನರೇಂದ್ರ ಮೋದಿ ಅಂತ ಒಬ್ಬ ಒಬ್ಬ ನಮಗೆ ನನ್ನ ತಿಳ್ಕೊಳ್ಳಕ್ಕೆ ಪ್ರಕಾರ ನರೇಂದ್ರ ಮೋದಿ ಒಬ್ಬ ದೈವಿ ಪುರುಷರು ನೂರು ವರ್ಷದ ನಮ್ಮ ಸಾಧು ಸಂತರು ಸನ್ಯಾಸಿಗಳು ಸೇವಕರು ಲಕ್ಷಾಂತರ ಜನ ಬಲಿದಾನ ಕೊಟ್ಟಂಥ ಅಯೋಧ್ಯ ರಾಮ ಮಂದಿರ ನಿರ್ಮಾಣ ಮಾಡೋದು ಸಾಮಾನ್ಯ ಅಂಥದ್ದನ್ನು ಮಾಡಿದಂಥ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಚುನಾವಣೆ ಆಗ್ತಾ ಇದೆ ಇದು ಅಪ್ಪ ಮಕ್ಕಳ ನೇತೃತ್ವದಲ್ಲಿ ಕರ್ನಾಟಕದಲ್ಲೂ ಇಲ್ಲ ದೇಶದಲ್ಲೂ ಇಲ್ಲ ಈ ಲೋಕಸಭಾ ಚುನಾವಣೆ ಆದ್ಮೇಲೆ ಎಲ್ಲ ಅಪ್ಪ ಮಕ್ಕಳು ಮುಗಿತಾರೆ ಅಭಿವೃದ್ಧಿ ಏನು ನೋಡ್ರಿ ಏನು ಹೇಳಿ ಎಲ್ಲ ಮಾಡಿವಿ ಅಭಿವೃದ್ಧಿ ಏನು ಆರ್ಟಿಕಲ್ ಮುನ್ನೂರ ಎಪ್ಪತ್ತು ಕಾಶ್ಮೀರದ ಹೇಳಿದ್ದು ಹಾಕಿದಿವಿ ರಾಮ ಮಂದಿರ ಕಟ್ತೀನಂದಿದು ಕಟ್ಟದೀವಿ ತ್ರಿಬಲ್ ತಲಾಖ ಬಂದ್ ಮಾಡಿದಿವಿ ಎಷ್ಟು ಅಭಿವೃದ್ಧಿ ಆಗೈತ್ರಿ ದೇಶನಾಗ ನಿರುದ್ಯೋಗ ನಿರುದ್ಯೋಗಿ ಅವ್ರು ಹಂಗೆ ಹೇಳ್ತಾರ ಅವರು ನಿರುದ್ಯೋಗಿ ಆಗಾರೆ ಕಾಂಗ್ರೆಸ್ನವ್ರು ದೇಶದ ಯುವಕರಲ್ಲಿ ನಿರುದ್ಯೋಗಗಳಿಲ್ಲ ಕಾಂಗ್ರೆಸ್ನವ್ರು ನಿರುದ್ಯೋಗಿಗಳಾಗಾರೆ ರಾಹುಲ್ ಗಾಂಧಿ ನಿರುದ್ಯೋಗ ಏನೂ ಇಲ್ಲ ಅದೇ ಉತ್ಸಾ ಇಲ್ಲಿ ಪಾರ್ಲಿಮೆಂಟ್ ನಡೀತದೆ ಅಲ್ಲಿ ಎಲ್ಲೋ ನಡ್ಕೋತ ಎಲ್ಲಿ ಹೋಗಿ ಟ್ರಕ್ ನಡ್ಸದೆ ಎಲ್ಲರೂ ಹೋಗಿ ಒಂದು ನೆಲ ಹಾಟಿದೆ ಅದು ಎಲ್ಲ ಪ್ರಧಾನಮಂತ್ರಿ ಆಗೋ ಲಕ್ಷಣ ಅಲ್ಲ ಪ್ರಧಾನಮಂತ್ರಿ ಆಗೋರು ಎಲ್ಲರಿಗೂ ಗೊತ್ತೈತಿ ಟ್ರಕ್ ಡ್ರೈವರ್ ಪರಿಶ್ರಮ ಏನೈತಿ ರೈತನ ಎಲ್ಲರಿಗೂ ಗೊತ್ತೈತಿ ಏನು ನಮ್ಮ ನರೇಂದ್ರ ಮೋದಿ ಬಂಗಾರ ಚಮಚ ಇಟ್ಕೊಂಡೆ ರಾಹುಲ್ ಗಾಂಧಿ ಹೆಂಗ್ ಮಾಡ್ತಾರೆ ಮನೆಗೆ ಹೋಗಿರ್ತೀವಿ ನಾ ಹೋಗಿದ್ದು ಪಾರ್ಲಿಮೆಂಟ್ನಾಗ ಪ್ರಹ್ಲಾದ್ ಜೋಶ್ ಅವರು ಆ ಮನುಷ್ಯನ ಬಂದ ಕೂತ ಅವ್ರ ಬೆಟ್ಟ ಹೋದ ನಾ ಏನು ನಾ ಯಾರನ್ನೂ ಕೇರ್ ಮಾಡೋದು ನನಗೇನು ಅವರಿಂದ ಆಗ್ಬೇಕಾಗಿಲ್ಲ ಯತ್ನಾಳಗೆ ವಿಜಯೇಂದ್ರಿಂದ ಏನೂ ಆಗೋದ್ ಬೇಕಾಗಿಲ್ಲ ಯತ್ನಾಳಗ ವಿಜೇಂದ್ರಿಂದ ಯಾವ ಉಪಕಾರ ಮುಂದೂ ಬೇಕಾಗಿಲ್ಲ ನಾ ನನ್ನ ಸ್ವಂತ ನನ್ನ ಪಕ್ಷ ನಮ್ಮ ನರೇಂದ್ರ ಮೋದಿ ಅವ್ರು ಅಷ್ಟೇ ನೋಡ್ರಿ ಎಲ್ಲ ಇವರು ಏನೇನು ವರದಿ ಕಳ್ಸಾರ ಎಲ್ಲದರಲ್ಲೂ ದಾಖಲೆ ಕೊಟ್ಟಿದ್ದಾರೆ ಇದು ಲೋಕಸಭೆಯಲ್ಲಿ ದಾಖಲೆ ಕೊಟ್ಟಿದ್ದಾರೆ ಅದಕ್ಕೆ ಯಾರು ಕೇಳಬೇಕಾಗಿತ್ತು ಕಾಂಗ್ರೆಸ್ನವರು ಈ ಡಿ ಕೆ ಶಿವಕುಮಾರ್ ಏನು ಸುರೇಶ್ ಅದ ಐದು ವರ್ಷದ ಲೋಕಸಭಾ ಸದಸ್ಯರ ಎಂಟು ಸಲ ಲೋಕಸಭೆಯಲ್ಲಿ ಮಾತಾಡ್ಯಾರ ಏನು ಪ್ರಶ್ನೆ ಕೇಳ್ಯಾರ ಮೊನ್ನೆ ಕೇಳ್ಬೇಕಾಗಿತ್ತು ಫೈನಾನ್ಸ್ ಬಿಲ್ ಏನು ಮೊನ್ನೆ ಬಜೆಟ್ ಅಧಿವೇಶನದಾಗ ಏನು ಚರ್ಚೆ ಆಯ್ತಲ್ಲ